ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಿಮಗೆ lining blouse ಯಾವ ಥರ ಕರೆಕ್ಟಾಗಿ ಸ್ಟಿಚಿಂಗ್ ಮಾಡಬೇಕು, ಬಿಗಿನರ್ಸ್ ಇದ್ದವ್ರಿಗೆ ಈಸಿಯಾಗಿ ಅರ್ಥ ಆಗೋಂಗನ ನಿಮ್ಗೆ ಸ್ಟಿಚಿಂಗ್ ಮಾಡಿ ತೋರ್ಸಿನಿ. ಕೊನೆವರೆಗೂ ವಿಡಿಯೋ ನೋಡ್ರಿ. ಹಂಗೆ ಟೈಲರಿಂಗ್ ಕಲಿಬೇಕನ್ನೋ ಇಂಟ್ರೆಸ್ಟ್ ಇರೋವ್ರಿಗೆ ಒಂದೆರಡು ಮಾತು ಹೇಳ್ಬೇಕು ಅನ್ಕೊಂಡೀನಿ. ಕೊನೆವರೆಗೂ ವಿಡಿಯೋ ನೋಡ್ರಿ. ಈ ಸ್ಟಿಚಿಂಗ್ ಸಾದಾ ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಮಾಡ್ತಿರ್ತೀರಲ್ಲ ನೀವು, lining blouse ಇನ್ನೂ ಸ್ಟಿಚಿಂಗ್ ಮಾಡ್ತಿರಂಗಿಲ್ಲ, ಅಂಥವ್ರಿಗೆ ಭಾಳ ಹೆಲ್ಪ್ ಆಕತಿ ವಿಡಿಯೋ. ಪಿನ್ ಹಾಕೊಂಡು ಐತಲ್ಲ ಸ್ಟಿಚ್ ಮಾಡೋದ್ರಿಂದ, ಔಟ್ಲೈನ್ ಎಲ್ಲ ನೀವು ಲೈನಿಂಗ್ ಅಟ್ಯಾಚ್ ಮಾಡೋದ್ರಿಂದ ಭಾಳ ಹೆಲ್ಪ್ ಆಕತಿ. ನಾ ಯಾವ ಥರ ಮಾಡೀನಿ ಅಂತೇಳಿ ಅಬ್ಸರ್ವೇಷನ್ ಇಟ್ಟ ಮಾತನ್ನು ಕೇಳ್ರಿ, ಅಲ್ಲೇ ನಾ ಯಾವ ಥರ ಸ್ಟಿಚಿಂಗ್ ಮಾಡೀನಿ ಅಂಥೇಳಿ ಅದನ್ನು ನೋಡ್ರಿ. ಕೊನೆವರೆಗೂ ವಿಡಿಯೋ ನೋಡ್ರಿ, ಇದೇ ಥರ ಸಪೋರ್ಟ್ ಮಾಡ್ರಿ. ಹಂಗೆ ಯಾರು ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಾಕ್ತಿರಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಟೈಲರಿಂಗ್ ಇಂಟ್ರೆಸ್ಟ್ ಇರೋರಿಗೆ ಶೇರ್ ಮಾಡಿರಿ ವಿಡಿಯೋ, ಭಾಳ ಹೆಲ್ಪ್ ಆಕೈತಿ ನಿಮಗೆ. ಹಂಗೆ ಇದನ್ನ ಹೆಂಗೆ ಸ್ಟಿಚಿಂಗ್ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋನು. ಹಂಗೆ ಒಂದೆರಡು ಮಾತನ್ನು ಹೇಳ್ತೇನೆ ನಿಮ್ಗೆ. ಬರ್ರಿ ಇವಾಗ ಸ್ಟಾರ್ಟ್ ಮಾಡೋನು. ಮೊದ್ಲಿಗೆನ ನೀಟ್ ಹಂಗೆ ಪಿನ್ ಹಾಕೋರಿ, ಅಟ್ಯಾಚ್ ಮಾಡ್ಕೋರಿ. ಬ್ಯಾಕ್ ಪಾರ್ಟ್ ತೊಗೊಂಡಿನಿ ನಾನು. ಬ್ಯಾಕ್ ಪಾರ್ಟಿಗೆ ಈ ಥರ ಪಿನ್ ಹಾಕೊಂಡ ನೀವು ಫಸ್ಟ್ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳಬೇಕು. ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಗೆ ಫಿಟ್ಟಿಂಗ್ ಮಾಡುವಾಗದು ಮತ್ತು ಏನಾರ ನೀವು ಪೈಪಿಂಗ್ ಮಾಡುವಾಗ, ಆಮೇಲೆ ಶೋಲ್ಡ್ರ್ ಅಟ್ಯಾಚ್ ಮಾಡುವಾಗ, ಸ್ಲೀವ್ ಅಟ್ಯಾಚ್ ಮಾಡುವಾಗ ಭಾಳ ಅಂದ್ರೆ ಭಾಳ ಕಿರಿಕಿರಿ ಆಕೈತಿ ನಿಮ್ಗೆ. ಬಟ್ಟೆ ಕಾಟನ್ ಇದ್ರೆ ಓಕೆ, ಇರಲಿಲ್ಲ ಅಂದ್ರೆ ನಿಮ್ಗೆ ಸಿಲ್ಕ್ ಬಟ್ಟೆ ಮಾತ್ರ, ಆಮೇಲೆ ಈ ಸಾರಿ ಪೂನಮ್ ಬಟ್ಟೆ ಎಲ್ಲ ಬರ್ತಾವಲ್ಲ ಅವಂತರೂ ನೀವು ಅಟ್ಯಾಚ್ ಮಾಡಬೇಕು ಅವನ್ನ. ಅವು ಭಾಳ ಅಂದ್ರೆ ಭಾಳ ನಿಮ್ಗೆ ಕಾಟನ್ ಹಾಕ್ಕೊಡ್ತಾವೆ ಸ್ಟಿಚ್ ಮಾಡೋತ್ನ್ಯಾಗ. ನಾ ಯಾವ ಥರ ಸ್ಟಿಚ್ ಮಾಡತ್ತೀನಿ ಅದು ನೋಡ್ಕೊಂಡು ನೀವು ಗೊತ್ತಿರ್ಲಾರ್ದವ್ರು ಕಲ್ಕೋಬೋದು. ಗೊತ್ತಿರೋರು ಇದ್ರಾಗ ಒಂದು ಪಾಯಿಂಟ್ ಯಾವ್ದಾರ ನಿಮ್ಗೆ ಗೊತ್ತಿರಲಿಲ್ಲ ಅಂದ್ರೆ ನೋಡೇ ನೀವು ಅದನ್ನು ತಿಳ್ಕೊಬೋದು. ಕೊನೆವರೆಗೂ ವಿಡಿಯೋ ನೋಡ್ರಿ. ಹಂಗೆ ಈ ಹೊಲ್ಗೆ ಕಲಿಯಾಕ ಭಾಳ ಇಂಟ್ರೆಸ್ಟ್ ಇರ್ತೈತಿ ಅಂಥವ್ರು ಯಾವ ಥರ ನಾವು ಸ್ಟಾರ್ಟಿಂಗ್ ಕಲಿಬೇಕು ಅನ್ನುವಂಥದ್ದು ಒಂದೆರಡು ಮಾತು ಹೇಳ್ತೇನೆ ನಿಮ್ಗೆ. ಸ್ಟಾರ್ಟಿಂಗನ ನಿಮ್ಗೆ ಎಲ್ಲಾನು ಒಮ್ಮಿಗ್ಲೇನ ಬ್ಲೌಸನ ಕಲಿಬೇಕು, ನಾನು ಒಮ್ಮಿಗ್ಲೆ ಡ್ರೆಸ್ಸನ್ನ ಕಲಿಬೇಕು ಅನ್ನುವಂಥದ್ದು ತಲೆಯನ್ನ ತೆಗೆದು ಹಾಕ್ರಿ ಫಸ್ಟ್. ಕೆಲವೊಬ್ರು ಭಾಳ ಜನ ನೋಡಿ ನಾನು ನನ್ನ ಕಡೆ ಸ್ಟೂಡೆಂಟ್ಗಳು ಬರೋರ್ನದು ಭಾಳ ಜನ ನೋಡ್ರಿ, ಬರೇ ಬ್ಲೌಸ್ ಹೇಳ್ಕೊಡ್ರಿ, ಬ್ಲೌಸ್ ಹೇಳ್ಕೊಡ್ರಿ, ಬ್ಲೌಸ್ ಹೇಳ್ಕೊಡ್ರಿ ಅಂದ್ರೆ ನೀವು ಬರೇ ಬ್ಲೌಸನ್ನು ನೀವು ಫಸ್ಟಿಗೆ ಕಲಿಯಾಕ ಹೋದ್ರಂದ್ರೆ ನೀವು ಬ್ಲೌಸ್ ಕಲಿತೀರಿ, ಕಟಿಂಗ್ ಮಾಡ್ತೀರಿ, ಓಕೆ ಹೊಲಿತೀರಿ, ಎಲ್ಲ ಮಾಡ್ತೀರಿ. ಆದ್ರೆ ನಿಮ್ಗೆ ಬೇಸಿಕ್ ಏನೂ ಗೊತ್ತಾಗ್ಲಿಲ್ಲ ಅಂದ್ರೆ ನಿಮಗೆ ಮುಂದೆ ನೀವು ಯಾವ ಸಮಸ್ಯೆ ಬಂದರೂ ಫೇಸ್ ಮಾಡೋಕ್ಕಾಗೋದೇ ಇಲ್ಲ. ಬರೀ ಬ್ಲೌಸ್ ಅಷ್ಟ ಕಲಿಬೇಕತ್ತೇನಿಲ್ಲ, ನೀವು ಸ್ಟಾರ್ಟಿಂಗನ ಒಂದು ಸ್ವಲ್ಪ ಟೈಮ್ ಹೋದ್ರೆ ಹೋಗ್ಲಿ. ಯಾಕಂದ್ರೆ ನಾವೀಗ ಮಕ್ಕಳು ಸಾಲಿ ಕಲಿಬೇಕಾದ್ರೆ ಒಮ್ಮೆ ನೌಕರಿ ಹಿಡಿಬೇಕಂದ್ರೆ ನಮ್ಗೆ ಒಮ್ಮೆ ಡಿಗ್ರಿನ ಕಲಿಯಂಗಿಲ್ಲ ಅವರು, ಅದಕ್ಕೆ ಒಂದನೇತ್ತ ಎರಡನೇತ್ತ ಎಲ್ಲಾನು ಬೇಕ ಬೇಕಲ್ಲ. ಹಂಗೆ ಫಸ್ಟಿಗೆನ ಪೆಟಿಕೋಟ, ಆಮೇಲೆ ಬಾನೆಟ್, ಆಮೇಲೆ ಈ ಮಕ್ಳಿಗೆ ಕಟ್ಟು ಎಲ್ಲ ಕೊಂಚ್ಗಿ, ಈ ಥರ ಮಕ್ಕಳು ಸಣ್ಣ ಸಣ್ಣ ಡ್ರೆಸ್, ಫ್ರಾಕ, ಲಂಗ ಬ್ಲೌಸ, ಈ ಥರ ಎಲ್ಲ ನಾವು ಫಸ್ಟ ಕಲಿಯಬೇಕು ಅವನ್ನ. ಅವನ್ ಕಲತ್ರ ನೀವು ಮುಂದೆ ಯಾವ ಡ್ರೆಸ್ ಬಂದರು ಏನು ಬಂದ್ರೂ ಈಸಿಯಾಗಿ ಫೇಸ್ ಮಾಡ್ಬೋದು ನೀವು. ನೀವು ಸ್ಟಾರ್ಟಿಂಗ ಬ್ಲೌಸ್ ಕಲಿಯಕ್ಕೆ ಹೋದ್ರಂದ್ರೆ ನಿಮ್ಗೆ ಏನಂದ್ರೂ ಏನೂ ಅರ್ಥ ಆಗಂಗಿಲ್ಲ. ಒಂದು ರೇಂಜಿಗೆ ಹೊಲಿತೀರಿ, ಖರೆ ಸಮಸ್ಯೆ ಬಂದಾಗ ಹೆಂಗೆ ಎದುರಿಸ್ಬೇಕು ಅನ್ನೋದು ಅಂತೂ ಏನೂ ನಿಮ್ಗೆ ಗೊತ್ತಾಗಂಗಿಲ್ಲ. ಹಾಗಾಗಿ ಸ್ಟಾರ್ಟಿಂಗ್ ಕಲಿಯೋರು ದಯವಿಟ್ಟು ಏನು ಹೇಳ್ತಂದ್ರೆ ನಾನು, ಫಸ್ಟಿಗೆನ ಬ್ಲೌಸ್ ಕಲಿಯಾಕ ಹೋಗ್ಬೇಡ್ರಿ ನೀವು. ಫಸ್ಟಿಗೆನ ಸಣ್ಣ ಸಣ್ಣ ಮಕ್ಳ ಬಟ್ಟೆ ಎಲ್ಲ ಈ ಥರ ಹೊಲ್ಯಾಕ ಕಲೀರಿ. ಏನಾಗಂಗಿಲ್ಲ, ಒಂದು ಟೈಮ್ ಹೋದ್ರೆ ಹೋಯ್ತು ಸ್ವಲ್ಪ ಅಂದ್ರೆ ನಮ್ಗೆ ಭಾಳ ಟೈಮ್ ಹೊಕ್ಕತಿ, ಭಾಳ ಪೀಸ್ ಹೊಕ್ಕತಿ ಅಂತ ಈ ಥರನೂ ವಿಚಾರ ಮಾಡ್ತಿರ್ತಾರೆ ಒಬ್ಬೊಬ್ರು. ನೀವು ಪೀಸ್ ಕೊಟ್ಟದ್ದು ಏನು ಉಳ್ದಿರಂಗಿಲ್ಲ ನಮಗೆ. ನೀವೇನ ನೀವು ಕಲ್ತಿರ್ತಿರಲ್ಲ, ಅದು ನಿಮ್ಗೆ ಎಷ್ಟು ನೀವು ಇರುವವರೆಗೂ ನಿಮ್ಮ ತಲೆ ಒಳಗೆ ಇರ್ತೈತೆ ಅದು ಕಲ್ತದ್ದು. ನೀವು ದುಡ್ಡು ಕೊಟ್ಟದ್ದು ಏನು ಉಳ್ದಿರಂಗಿಲ್ಲ ಅದು. ನೀವು ಕಲ್ತಿದ್ದು ಮಾತ್ರ ಕೊನೆವರೆಗೂ ಇರ್ತೈತಿ. ನಿಮ್ಗೆ ಯಾವುದೋ ಕಷ್ಟ ಬಂದ್ರೂ ನಿಮ್ಮ ಕೈ ಹಿಡಿಯುವಂಥ ಉದ್ಯೋಗ ಇರ್ತೈತಿ ಇದು. ಅದ್ರೊಳಗೂ ಟೈಲರಿಂಗ್ ಅಂದ್ರೆ ಇದಕ್ಕೆ ಯಾವಾಗಲೂ ಸಾವನ ಇಲ್ಲ ಉದ್ಯೋಗಕ್ಕೆ. ಅದ್ರೊಳಗೂ ನೀವು ಡ್ರೆಸ್ ಎಂಥ ನೀವು ರೆಡಿಮೇಡ್ ತರ್ತೀರಿ ಅಂತ ಹಾಕೋತೀರಿ ಅಂದ್ರು ಬ್ಲೌಸ್ ಮಾತ್ರ ನಾವು ಸ್ಟಿಚ್ ಮಾಡಿಸ್ಕೊಳ್ಳಬೇಕಲ್ಲ. ಹಂಗೆ ಕೆಲವೊಬ್ರಿಗೆ ಡ್ರೆಸ್ನು ಸೆಟ್ ಆಗಂಗಿಲ್ಲ, ಕೆಲವೊಬ್ರು ಮೆಟೀರಿಯಲ್ ತೊಗೊಂಡು ಡ್ರೆಸ್ನು ಹೊಲಿಸ್ಕೋತಿರ್ತಾರು. ಯಾವುದೋ ಪ್ಯಾಷನ್ ವೇರ್ ಆಗಲಿ ಏನೋ ಆಗಲಿ, ನೀವು ಒಮ್ಮೆ ಬಾಡಿ ಮೆಜರ್ಮೆಂಟ್ ತಗೊಂಡ ಸ್ಟಿಚ್ ಮಾಡೋದು ಕಲತ್ರ ಅಂದ್ರೆ ಎಂಥ ಸಮಸ್ಯೆನೇ ಇರಲಿ, ಎಂಥ ದಪ್ಪ ಇರಲಿ, ಎಂಥವ್ರು ಸಣ್ಣದಾರ ಇರಲಿ, ಬೇಕಾದಂಗೆ ನೀವು ಫೇಸ್ ಮಾಡ್ಬೋದು ನೀವು. ಹಂಗಂತೇಳಿ ನೀವು ದಯವಿಟ್ಟು ಸ್ಟಾರ್ಟಿಂಗ್ನ ನೀವು ಫ್ಯಾನ್ಸಿ ವೇರ ಇವೆಲ್ಲ ಕಲಿಬೇಕಂದ್ರೆ ಅದು ಆಗದೆ ಇರೋ ಮಾತನ ಅದು. ಇದ್ರೊಳಗೂ ನೀವು ಮಾಸ್ಟರ್ ಡಿಗ್ರಿ ಮಾಡಬೇಕು. ಫಸ್ಟ್ ಎಲ್ಲ ನೀವು PUC ಓದೆ ಡಿಗ್ರಿ ಹೆಂಗೆ ಮಾಡ್ತೀವಲ್ಲ ನಾವು ಹಂಗೆ ಸೇಮ್ ಇದ್ರಾಗೂ ಮಾಡಬೇಕಾಕತ್ ನಾವು. ನೀವು ಸ್ಟಾರ್ಟಿಂಗ್ನ ಬ್ಲೌಸ್ ಕಲ್ಕೊಂಡ್ರಂದ್ರೂ 4-5 ವರ್ಷ ಬೇಕು ನಿಮಗೆ ಪರ್ಫೆಕ್ಟ್ ಆಗಕ್ಕೆ. ಯಾಕಂದ್ರೆ ಇದ್ರಾಗೂ ಡಿಗ್ರಿ ಆಗ್ಬೇಕಲ್ಲ ನಮಗೆ. 4-5 ವರ್ಷ ಪರ್ಫೆಕ್ಟ್ ಆದಾಗನ ನಿಮ್ಗೆ ಯಾವ ಬ್ಲೌಸ್ ಹೆಂಗೆ ಕೂಡ್ತಾವು, ಯಾರಿಗೆ ಹೆಂಗೆ ಫಿಟ್ಟಿಂಗ್ ಆಕತಿ, ಅವ್ರದ್ದು ಅವ್ರಿಗೆ ಹಾಕಿ ನೋಡಿ ಅದು ಹೆಂಗೆ ಆಗೈತೆ, ಅವ್ರಿಗೆ ಎಲ್ಲಿ ಮಿಸ್ಟೇಕ್ ಆಗೈತಿ ಅದನ್ನ ತೊಗೊಂಡು ಆಮೇಲೆ ತಕ್ಷಣನ ಸರಿ ಮಾಡಬೇಕು. ಮತ್ತು ಕಲಿಬೇಕಾದ್ರೆ ನಾವು ಸ್ಟಾರ್ಟಿಂಗ್ ಏನು ಕಲಿಬೇಕಂದ್ರೆ ಇವೆಲ್ಲ ಸ್ಲೀವ್ಸ್ ಫಿಟ್ಟಿಂಗ್ ಇರ್ತಾವಲ್ಲ, ಸ್ಲೀವ್ಸ್ ಫಿಟ್ಟಿಂಗ್ ಮಾಡು, ಆಮೇಲೆ ಡ್ರೆಸ್ ಫಿಟ್ಟಿಂಗ್ ಮಾಡು, ನೈಟಿ ಫಿಟ್ಟಿಂಗ್ ಮಾಡು, ಇವೆಲ್ಲನೂ ಫಸ್ಟ್ ಕಲಿಯಬೇಕು ನಾವು. ಯಾಕಂದ್ರೆ ಇವನ್ನೆಲ್ಲ ನೀವು ಫೇಸ್ ಮಾಡಿದಾಗನ ಮುಂದೆ ಒಂದು ಒಳ್ಳೆ ಟೇಲರ್ ಆಗ್ಬೋದು ನೀವು. ಅಂಥದ್ದು ಬಿಟ್ಟು ನೀವು ಸ್ಟಾರ್ಟಿಂಗ್ನ ನೀವು ಎಲ್ಲಾರು ನೀವು ಕಲಿತೀರ ಅನ್ನೋದು ಫಸ್ಟ್ ತಲೆ ಅಂತ ತೆಗಿಬೇಕು ನೀವು ಸ್ಟಾರ್ಟಿಂಗ್ ನಾವು. ಮತ್ತು ಇನ್ನೊಂದು, ನೀವು ಕ್ಲಾಸಿಗೆ ಹೋಗಿರ್ತೀರಿ, ಹೊಲಿಗೆ ಕ್ಲಾಸಿಗೆ ಹೋದಾಗ ಸ್ಟಾರ್ಟಿಂಗ್ನ ಏನು ಮಾಡ್ರಿ, ಅವ್ರು ಹೇಳಿದ್ದು ಕೇಳಿದ್ರೆ ನಿಮ್ಗೆ ಬೆಸ್ಟ್ ಅನಿಸ್ತದೆ ನನಗೆ. ಯಾಕಂದ್ರೆ ನೀವು ಹೇಳಿದ್ದನ ಅವ್ರು ಹೇಳ್ಕೊಡ್ಬೇಕಂದ್ರೆ ನಿಮ್ಗೆ ಏನೂ ಅರ್ಥ ಆಗಂಗಿಲ್ಲ, ಬೇಸಿಕ್ ಏನು ಕಲಿಬೇಕು ಅನ್ನೋದು ನಿಮ್ಗೆ ಫಸ್ಟ್ ಆಫ್ ಆಲ್ ಗೊತ್ತಾಗಂಗಿಲ್ಲ. ನೀವು ಒಂದು ಕ್ಲಾಸಿಗೆ ಹಚ್ಚಿರಿ ಅಂದ್ರೆ ಅವ್ರು ಏನೇ ಹೇಳ್ಕೊಡ್ತಾರಲ್ಲ, ಫಸ್ಟಿಂದ ಏನು ರೂಲ್ಸ್ ಪ್ರಕಾರ ಹೇಳ್ಕೊಡ್ತಾರೋ, ಒಂದು ಒಳ್ಳೆ ಟೀಚರ್ ನೋಡ್ರಿ, ಟೀಚರ್ ನೋಡಿ ಕ್ಲಾಸಿಗೆ ಹೋಗ್ರಿ.
ಫಸ್ಟ್ ಬೇಸಿಕ್ ಏನೇನು ಹೇಳಿಸ್ಕೋಬೇಕು ಎಲ್ಲನೂ ಪ್ರತಿಯೊಂದು ಹೆಮ್ಮಿಂಗ್ ಮಾಡೋದು, ಹುಕ್ಸ್ ಹಚ್ಚೋದು, ಬಟನ್ನ ಎಲ್ಲನೂ, ಏನು ಇನ್ನೊಂದು ಗುಂಡಿ ಹಾಕೋದು, ಕಾಸು ಮಾಡೋದು, ಇದೆಲ್ಲನೂ ನಾವು ಕಲ್ಕೊಳ್ಬೇಕು. ಅದನ್ನು ಫಸ್ಟ್ ಎಲ್ಲ ಕಲ್ತಾಗ ಅವ್ರ ಕೈಯಾಗ ನೀವು ಸ್ವಲ್ಪ ಫಿಟ್ಟಿಂಗ್ ಮಾಡೋದು, ಈ ಥರ ಏನಾರ ಅಲ್ಟ್ರೇಷನ್ ಮಾಡೋದೆಲ್ಲ ಕಲ್ಕೊಂಡ್ರಂದ್ರೆ ನಿಮ್ಗೆ ಟೈಲರಿಂಗ್ ಭಾಳ ಅಂದ್ರೆ ಭಾಳ ಈಸಿ ಆಕತಿ. ಮಷಿನ್ ಬಗ್ಗೆ ಫಸ್ಟ್ ಎಲ್ಲ ಮಾಹಿತಿ ತೊಗೋಬೇಕು ನೀವು. ಮಷಿನ್ ಬಗ್ಗೆ ಸ್ಟಡಿ ಮಾಡಲೇಬೇಕು. ಅದನ್ನು ಯಾವ ರೀತಿ ತುಳಿಬೇಕು, ಯಾವ ರೀತಿ ಆಯಿಲ್ ಹಾಕಬೇಕು, ದಾರ ಯಾವ ರೀತಿ ಹಾಕಬೇಕು, ನಾವು ದಾರದ ಕ್ವಾಲಿಟಿ ಯಾವ್ದಿರಬೇಕು, ಯಾವ ಮಷಿನ್ಗೆ ಯಾವ ದಾರ ಸೂಟ್ ಆಕತಿ, ಇದೆಲ್ಲನೂ ತಿಳ್ಕೊಬೇಕಾಕತಿ. ಇದೆಲ್ಲ ಬೇಸಿಕ್ ತಿಳ್ಕೊಂಡ್ರೆ ನಿಮಗೆ ಟೈಲರಿಂಗ್ ಏನು ಈಸಿನೇ ಇರ್ತೈತೆ ಅಷ್ಟು ನಿಮಗೆ ಮುಂದೆಲ್ಲ ತಾನೇ ಈಸಿ ಆಗಿಬಿಡ್ತೈತೆ ಅದು. ಸ್ಟಾರ್ಟಿಂಗ್ ನಿಮಗೆ ಟಪ್ ಅನ್ಸಿರು ಮತ್ತು ಒಂದೇ ದಿವ್ಸಕ್ಕೆ ನನಗೇನು ತಲೆಗೆ ಹತ್ತವಲ್ದನ್ನು ಫಸ್ಟ್ ತಲೆ ಅಂತ ತೆಗೀರಿ. ನಿಮಗೆ ಬೇಸಿಕ್ ಏನು ಅದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ ಅಂದ್ರೂ ಫಸ್ಟ್ ನೀವೇನು ಮಾಡಿರಿ, ಅದಕ್ಕೆ ಅಟೆಂಡ್ ಆಗಿರ್ತಿರಲ್ಲ ನೀವು, ಒಂದು ವಾರ ಟೈಮ್ ಕೊಡ್ರಿ ನೀವು ಅದಕ್ಕೆ, ಫ್ರೀ ಆಗಿಬಿಡ್ರಿ ಮೈಂಡ. ಇವತ್ತು ಹೇಳಿದ್ದು ತಿಳಿಲಿಲ್ಲ ನಿಮಗೆ, ಅದನ್ನು ಬಿಟ್ಟು ಬಿಡ್ರಿ, ಮರುದಿವ್ಸ ತಿಳ್ಕೊಳಕ್ಕೆ ಟ್ರೈ ಮಾಡ್ರಿ. ಅವತ್ತ ತಿಳಿಬೇಕಂತ ಹೇಳಿ ಅವತ್ತು ತಲೆ ಭಾಳ ಓವರಾಗಿ ಕೆಡಿಸ್ಕೊಳಕ್ಕೆ ಹೋಗ್ಬಿಡ್ರಿ. ಫಸ್ಟ್ ಆಫ್ ಆಲ್ ಸ್ಟಾರ್ಟಿಂಗ್ ನಿಮಗೆ ಇಂಟ್ರೆಸ್ಟ್ ಇತ್ತಂದ್ರೆ, ಮನೆಯೊಳಗೆ ಯಾರು ನಿಮ್ಗೆ ಸ್ಟಿಚಿಂಗ್ ಮಾಡ್ತಿದ್ರಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಗೊತ್ತಿದ್ರೆ ಜಲ್ದಿ ತಿಳಿತೈತಿ. ಏನೇಂದು ಏನೂ ಗೊತ್ತಿಲ್ಲಪ್ಪ ನಮ್ಮ ಟೈಲರ್ ಬಗ್ಗೆ, ಟೈಲರಿಂಗ್ ಬಗ್ಗೆ ಅಂದ್ರೆ ಸ್ವಲ್ಪ ನಿಮ್ಗೆ ತಲೆ ಕೆಡತೈತಿ. ಈಗ ಹೆಂಗೆ ಒಂದನೇ ಎರಡನೇ ಹೋದಾಗನ ನಮಗೆ ಬೇಸಿಕ್ ಗೊತ್ತಿರ್ತೈತಲ್ಲ, ಹಂಗೆ ಇದ್ರೊಳಗೂ ಸ್ವಲ್ಪ ಟೈಮ್ ತಗೋತೈತಿ. ಹಂಗಂತೇಳಿ ನೀವು ಸ್ಟಾರ್ಟಿಂಗ್ನ ಏನೋ ಚೂಡಿದಾರ್ ಹೊಲ್ದು ಬಿಡ್ತೇನೆ ನಾನು, ಬ್ಲೌಸ್ ಹೊಲ್ದು ಬಿಡ್ತೇನೆ ನಾನು ಅಂತದ್ದು ಫಸ್ಟ್ ಇಲ್ಲ ಅಂತ ತೆಗೀರಿ. ಇದನ್ನೆಲ್ಲ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ಒಂದು ಟೈಲರ್ ಆಗುವಂಥ ಫ್ಯೂಚರ್ ಇರ್ತೈತಿ. ಸ್ಟಾರ್ಟಿಂಗಿಂದ ಬೇಸಿಕ್ಕಿಂದ ಕಲಿದಿದ್ರೆ ಕಲಿ ಜೀವನದಾಗ ಒಮ್ಮೆ ಇರ್ತೈತಲ್ಲ, ಅದನ್ನು ನೀಟಂಗೆ ಶಿಸ್ತುಬದ್ಧವಾಗಿ ಕಲೀರಿ ಅಂಥೇಳಿ ನನ್ನ ಒಪಿನಿಯನ್ನ. ಹಂಗೆ ನೀವು ಕಲಿಯಬೇಕಂದ್ರೆ ಮಷಿನ್ ತೊಗೋಬೇಕಾಕೈತಿ. ಫಸ್ಟ್ ಒಂದು ಮಷಿನ್ ತೊಗೋರಿ, ಯಾವ್ದಾರ ಒಳ್ಳೇದೊಂದು ಹೈ ಸ್ಪೀಡ್ ಮಷಿನಾರ ತೊಗೋರಿ, ಇಲ್ಲ ಅಂದ್ರೆ ಸಾದಾ ಮಷಿನಾರ ತೊಗೋಬೋದು ನೀವು. ನಿಮ್ದು ಹೆಂಗೆ ಶಕ್ತಿ ಇರ್ತೈತಿ ಆ ಥರ ನಿಮ್ಮ ಶಕ್ತಿ ಅನುಸಾರ ಒಂದು ಮಷಿನ್ ತೊಗೋರಿ. ಹಂಗೆ ಜಿಗ್ಜಾಗ್ ಮಾಡ್ತನಂದ್ರೆ ನೀವು ಒಂದು ಪಿಕೋ ಮಷಿನ್ನು ತೊಗೋಬೋದು. ನೀವು ಅದನ್ನು ಮಾಡ್ತಾನೆ ಸ್ಟಾರ್ಟ್ ಮಾಡ್ತನಪ್ಪ, ಅದು ಮಾಡ್ತಾನೆ ನಂಗೆ ವರ್ಕೌಟ್ ಆಕತಿ, ಅದು ಭಾಳ ಇಂಟ್ರೆಸ್ಟ್ ಐತೆ ಅಂದ್ರೆ ನೀವು ಮಾಡೇ ಮಾಡ್ತೀರಿ. ಹಂಗೆ ಒಂದು ಓವರ್ಲಾಕ್ ಮಷೀನು ತೊಗೊಂಬಿಡ್ರಿ ನೀವೇನಾರು ಸಿಟಿ ಒಳಗೆ ಇದ್ರಂದ್ರೆ. ಈಗೆಲ್ಲ ಬರೀ ಓವರ್ಲಾಕ್ ಕೇಳ್ತಾರೆ. ಈಗ ಬಟ್ಟೆ ಎಂಡಿಗೆ ಹಾಕ್ತೀವಲ್ಲ ನಾವು, ಓವರ್ಲಾಕ್ ಅಂದ್ರೆ ಗೊತ್ತಿಲ್ಲ ಅಂದ್ರೆ ನಿಮ್ಗೆ ಓವರ್ಲಾಕ್ ನಾವು ಮಾಡಿ ತೋರಿಸ್ತಾನೆ, ಅವಾಗ ನಿಮ್ಗೆ ಹೇಳ್ತೇನೆ ನಾನು. ಹಂಗೆ ನಿಮ್ಗೆ ನಂದು ಪ್ಲೇಲಿಸ್ಟ್ನೂ ಐತಿ, ಬಿಗಿನರ್ಸ್ ಕಲಿಯಾಕ ನಿಮ್ಗೆ ಯಾವ ಥರ ನಿಮ್ಗೆ ಫಸ್ಟಿಗೆ ಏನು ಕಲಿಬೇಕು ಅನ್ನೋದು ನನ್ನ ಪ್ಲೇಲಿಸ್ಟ್ನೂ ಐತಿ. ನನ್ನ ಚಾನಲ್ ಒಳಗೆ ಚೆಕ್ ಮಾಡ್ಕೋಬೋದು ನೀವು ಬೇಕಂದ್ರೆ. ನಿಮ್ಗೆ ಗೊತ್ತಿರಲಿಲ್ಲ ಅಂದ್ರೂ ನಾನು ಬೇಸಿಕ್ ಕ್ಲಾಸ್ನು ಸ್ಟಾರ್ಟ್ ಮಾಡ್ತೇನೆ ನಾನು.
ಈಗಾಗಲೇ ಕೆಲವೊಂದು ಸ್ಟಿಚಿಂಗ್ ಹಾಕಿ ನಾನು, ಕೊಂಚಗಿ, ಆಮೇಲೆ ಸಣ್ಣ ಮಕ್ಕಳು ಫ್ರಾಕ್ ಈ ಥರ ಎಲ್ಲ ಏನೇನು ಸ್ಟಾರ್ಟಿಂಗಿಂದ ಲಂಗ ಬ್ಲೌಸ್ ಸಣ್ಣ ಸಣ್ಣ ಇವೆಲ್ಲ ಹೆಂಗೆ ಸ್ಟಿಚ್ ಮಾಡ್ಬೇಕು ಅನ್ನೋದು ನಾನು ಈಗಾಗಲೇ ಪ್ಲೇಲಿಸ್ಟ್ ಒಳಗೆ ಹಾಕಿದ್ನಿ ಟೈಲರಿಂಗ್ ಕೋರ್ಸ್ ಅಂತ ಹೇಳಿ. ಇಲ್ಲ ನಿಮ್ಗೆ ಅದು ತಿಳಿಲಿಲ್ಲ ಅಂದ್ರೂ, ಅದು ಬ್ಯಾಡ ಅಂದ್ರೂ, ಇನ್ನು ಹೊಸಾವ ಬೇಕು ನಿಮ್ಗೆ ವಿಡಿಯೋ ಅಂದ್ರೂ ಈಗಾಗಲೇ ಒಂದು ಮೊನ್ನೆ ರೀಸೆಂಟಾಗಿ ಅಪ್ಲೋಡ್ ಮಾಡೀನಿ. ಟೈಲರಿಂಗ್ ಬೇಸಿಕ್ ಏನೇನು ಬೇಕು, ಸ್ಕೇಲ್, ಆಮೇಲೆ ಟೇಪ, ಈ ಥರ ಕತ್ರಿ ಏನೇನು ತೊಗೋಬೇಕು ಅನ್ನೋಂಥದ್ದು ಹೇಳೀನಿ. ಆ ವಿಡಿಯೋ ನೋಡ್ರಿ. ಅದು ಆ ವಿಡಿಯೋ ನೋಡಿರ್ಲಿಲ್ಲ ಅಂದ್ರೆ ಅದ್ರ ಲಿಂಕ್ ಕೊಟ್ಟಿರ್ತೀನಿ ನಾನು, ಕಮೆಂಟ್ ಬಾಕ್ಸ್ನಾಗ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೋರಿ. ಇನ್ನೊಂದು, ಕೆಲವೊಬ್ರಿಗೆ ಟೈಲರಿಂಗ್ ಅಂದ್ರೆ ಇಂಟ್ರೆಸ್ಟ್ ಇರಂಗಿಲ್ಲ, ಮನಿ ಒಳಗ ಕಲಿ ಕಲಿ ಅಂತಿರ್ತಾರು. ಹಂಗ ಅವ್ರಿಗೆ ಇಂಟ್ರೆಸ್ಟ್ ಇರಂಗಿಲ್ಲ, ಯಾರ್ದೋ ಒತ್ತಾಯಕ್ಕೂ ಬಂದಿರ್ತಾರ ಒಮ್ಮೊಮ್ಮೆ ಕಲಿಯಾಕ. ಅಂಥವ್ರು ಇನ್ನೇನು ಬೇರೆ ಆಪ್ಷನ್ನ ಇಲ್ಲ, ನಮ್ದು ಸ್ಟಡಿ ಕಡೆನೂ ಜಾಸ್ತಿ ಹೋಗ್ಲಿಲ್ಲ, ಆಮೇಲೆ ಮನ್ಯಾಗನು ಬರೀ ಮನಿ ಕೆಲಸ ಮಾಡೋದು ಕುತ್ಕೊಳ್ಳೋದು, ಏನ್ರ ನೆಗೆಟಿವ್ ನೆಗೆಟಿವ್ ಥಿಂಕ್ ಬರ್ತಾವು. ಹಂಗ ಅಂಥವ್ರು ನೆಗೆಟಿವ್ ಥಿಂಕ್ ಮಾಡ್ಕೋತ ಕುಂದ್ರುಕಿನ ಎದ್ರೊಳಗಾರ ಒಂದ್ರೊಳಗ ಇನ್ವಾಲ್ವ್ ಆಗೋದು ಬೆಸ್ಟ್ ಅನ್ಸತ್ತೆ ನನ್ಗೆ. ಈಗೇನ ಹಲವಾರು ಕೆಲಸ ಇರ್ತಾವು, ಸಾರಿ ಕುಚ್ಚು ಹಾಕೋದಿರ್ತೈತಿ, ಆಮೇಲೆ ನಿಮ್ಗೆ ಟೈಲರಿಂಗ್ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಬರೀ ಜಿಗ್ಜಾಗ್ನು ಮಾಡ್ಬೋದು, ಸಾರಿ ಪಿಕೋ ಪಾಲ್ ಮಾಡ್ಬೋದು, ಸಣ್ಣ ಸಣ್ಣ ಕೆಲಸ, ಆರಿ ವರ್ಕ್, ಈ ಥರ ಹ್ಯಾಂಡ್ ಎಂಬ್ರಾಯ್ಡ್ರಿ, ನೀವು ಈ ಥರ ವರ್ಕ್ ಯಾವ್ದಾರು ಒಂದು ಏನಾರ ವರ್ಕ್ ಮಾಡ್ಬೋದು ನೀವು. ಸಾಕಷ್ಟು ಹೆಣ್ಮಕ್ಳಿಗೆಲ್ಲ ಗೊತ್ತಾಗ್ತೈತಿ ಮನ್ಯಾಗ ಏನು ಮಾಡ್ತೀವಿ ಅಂತೇಳಿ. ಪ್ರತಿಯೊಬ್ರು ಈಗೆಲ್ಲ ಮನ್ಯಾಗನ ರೆಡಿ ಮಾಡ್ಕೊಳಕತ್ತಾರ ಆಲ್ಮೋಸ್ಟ್, ಎಲ್ಲರೂ ಒಬ್ರಷ್ಟ ಮಾಡಂಗಿಲ್ಲ, ಆಲ್ಮೋಸ್ಟ್ ಎಲ್ಲರೂ ಕಲ್ಕೊಂಡು ಎಲ್ಲರೂ ರೆಡಿ ಮಾಡತ್ತಾರ. ಆ ಥರ ಏನಾರ ನಮ್ದು ನಾವು ಮಾಡ್ಕೊಂಡ್ರು ಖುಷಿ ಇರ್ತೈತಿ. ನಮ್ ನಾವು ಮಾಡ್ಕೊಂಡ ವೇರ್ ಮಾಡಿದಾಗ ಎಷ್ಟು ಖುಷಿ ಇರ್ತೈತಿ. ಒಂದು ಡ್ರೆಸ್ ಆಗಲಿ, ಒಂದು ಬ್ಲೌಸ್ ಆಗಲಿ, ಈ ಥರ ನೀವು ಅಂತ ನೀವಾಗೆ ನೋಡ್ರಿ, ನೀವು ನೀವೇ ರೆಡಿ ಮಾಡ್ಕೊಂಡು ನೀವೇ ಹಾಕೊಂಡು ನೀವೇ ಪ್ರಾಕ್ಟೀಸ್ ಮಾಡಿ, ನೀವೇನು ಟೈಲರಿಂಗ್ ಉದ್ಯೋಗನ ಮಾಡ್ಬೇಕಂತೇನಿಲ್ಲ, ನಿಮ್ಮೂರ ನೀವು ಮಾಡ್ಕೊಂಡ್ರು ಚಲೋ ಅನಿಸ್ತೈತಿ. ಆದ್ರೆ ಕಲಿಬೇಕಾದ್ರ ಶಿಸ್ತಂಗ ನೀಟಂಗ ಕಲೀರಿ. ಯಾರುವರ ಬಟ್ಟೆ ಇಸ್ಕೊಂಡ ನಾ ಹಂಗ ಹೊಲ್ದು ಕೊಡ್ತೀನಿ ಅಂತೇಳಿ ಇಸ್ಕೊಂಡ ನೀವು ಕಲಿಬೋದು. ಮತ್ತು ಡೈಲಿ ಮನ್ಯಾಗನ ಹೊಲ್ಕೊಳಕ್ ಹೋಗಂಗಿಲ್ಲ. ನಿಮ್ಮ ಮನೆ ಮಂದಿಗೆಲ್ಲಾನು ನೀವು ಡೈಲಿ ಒಂದು ಒಳ್ಳೆ ಚಲೋ ಟೇಲರ್ ಸಿಕ್ಕಿದ್ರಂದ್ರ ನಿಮ್ಗೆ ಏನ ಟೀಚಿಂಗ್ ಮಾಡೋರು ಚಲೋ ತಂಗ ಟೇಲರ್ ಸಿಕ್ಕಿದ್ರಂದ್ರ ನೀವು ಒಳ್ಳೆ ಬಟ್ಟೆ ತಂದನ ಅಲ್ಲೆಲ್ಲ ಸರಿಯಾಗಿ ಕೇಳಿ ಟೈಮ್ ತಗೊಂಡ ಹೊಲಿಬೋದು. ಮತ್ತು ಕಲ್ಯಾಕ್ ಹೋದಲ್ಲಿ ಜಲ್ದಿ ಜಲ್ದಿ ಅಂತ ಹೇಳಿ ದಿನ ಒಂದು ಮುಗಿಯಬೇಕು ಹಂಗಂತೆಲ್ಲ ನೀವು ಕಲ್ಯಾಕ ಹೋಗ್ಬೇಡ್ರಿ ದಯವಿಟ್ಟು. ಅದು 2 ದಿವಸ ಆಗಲಿ 4 ದಿವಸ ಆಗಲಿ ಅದನ್ನ ಪರ್ಫೆಕ್ಟಾಗಿ ಹೊಲೀರಿ. ಅದು ಸ್ಟಿಚ್ ಮಾಡಿದ್ರೆ ನಿಮಗೆ ಮನೆ ಒಳಗೆ ಯೂಸ್ ಮಾಡೋಕ್ಕೂ ಬಂದಿರ್ಬೇಕು, ಆ ಥರ ನೀವು ಸ್ಟಿಚ್ ಮಾಡೋದು ಕಲೀರಿ. ಇದ್ರೊಳಗೆ ಮೇನ್ ಏನು ಹೇಳೋದಂದ್ರೆ ನಾನು ಬೇಸಿಕ್ ನೀಟಂಗೆ ಕಲೀರಿ ಅಂತ ಹೇಳೋದಷ್ಟ. ಸ್ಟಾರ್ಟಿಂಗ್ನ ನೀವು ಕಲ್ಯಾಕ ಹೋದ್ರೆ ನಿಮಗೆ ಆಗಂಗೆ ಇಲ್ಲದು. ಬೇಸಿಕ್ ನೀಟಂಗ ದಿವಸ ಸ್ವಲ್ಪ ಸ್ವಲ್ಪ ಕಲಿತ್ರಂದ್ರೆ ನಿಮ್ಗೆ ತಲೆ ಒಳಗೆ ಹೋಕೈತಿ. ನನ್ನ ಎಕ್ಸ್ಪೀರಿಯನ್ಸ್ ಒಳಗೆ ನನ್ನ ಸ್ಟೂಡೆಂಟ್ ಒಬ್ಬೊಬ್ರು ಹಂಗೆ ನನ್ನ ಕಡೆ ವರ್ಷಗಟ್ಟಲೆ ಬಂದವರು ಪರ್ಫೆಕ್ಟ್ ಟೇಲರ್ ಆಗಿಬಿಟ್ಟಾರ ಈಗ.
ಅಷ್ಟ 1 ತಿಂಗಳು 2 ತಿಂಗಳು ಬಂದವರು ಪೀಸ್ ಕೊಡಾಕೆಲ್ಲ ಒಂಥರ ಮಾಡೋರೆಲ್ಲ ಎಲ್ಲಿದಾರೋ ಅಲ್ಲಿದಾರೋ ಅವರು. ಬೇಸಿಕ್ ಏನು ಅವ್ರಿಗೆ ಅರ್ಥನ ಆಗಂಗಿಲ್ಲ. ಈಗ ಏನಂದ್ರು ಸಿಂಪಲ್ ಬ್ಲೌಸ್ ಹೊಲಿತಾರೋ ಅಷ್ಟ, ಬೇರೆ ಏನೂ ಅವ್ರಿಗೆ ತಲೆ ಓಡಂಗೇ ಇಲ್ಲ, ಆ ಥರ ಆಕತಿ. ಆ ಥರ ನೀವು ಮಾಡ್ಕೊಳಕ್ ಹೋಗ್ಬೇಡ್ರಿ. ನನ್ನ ಸ್ಟೂಡೆಂಟ್ಗಳೀಗ ದೊಡ್ಡ ದೊಡ್ಡ ಎಂಬ್ರಾಯ್ಡ್ರಿ ಮಷಿನ್ ಎಲ್ಲ ಇಟ್ಕೊಂಡು ಎಷ್ಟೆಷ್ಟು ಬ್ಯಾರೆದವ್ರು ಎಂಬ್ರಾಯ್ಡ್ರಿ ಮಷಿನ್ ಇಟ್ಕೊಂಡವ್ರು ಅದಾರು, ಬೇರೆ ಮತ್ತು ಟೈಲರಿಂಗ್ ಒಳಗೆ ಪರ್ಫೆಕ್ಟ್ ಆದವರು ಅದಾರು. ಈಗ ಯಾವ ಬೇಕಾದ ಡ್ರೆಸ್ ಹೊಲಿಯೋಂಗ ರೆಡಿ ಆಗ್ಯಾರ ಕೆಲವೊಬ್ರು. ಅದು ಹೆಮ್ಮೆ ಐತೆ ನಂಗೆ ಹೇಳ್ಕೊಳಕ. ನಾ ಇನ್ನೂ ಇಲ್ಲಿ ಹಳ್ಳಿ ಒಳಗೆ ಇರೋದ್ರಿಂದ ನಂದು ಟೈಲರಿಂಗ್ ಕ್ಲಾಸ್ ಮುಂದುವರ್ಸಾಕೂ ಆಗಲಿಲ್ಲ. ಮನ್ಯಾಗ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಹಾಗಾಗಿ ನಾನು ಅವಾಗ ಟೈಲರಿಂಗ್ ಕ್ಲಾಸ್ ಬಿಟ್ಟಾಕಿ. ಇವಾಗ ಒಬ್ರು ಇಬ್ರು ಯಾರು ಯಾರು ಇರ್ತಾರಲ್ಲ, ಅವ್ರೊಬ್ರು ಇಬ್ರು ಏನೈತಿ ಅವ್ರನ್ನ ಪಕ್ಕಾ ರೆಡಿ ಮಾಡಿ 2-3 ವರ್ಷ ಅವ್ರಿಗೆ ಇಲ್ಲೇ ಇಟ್ಕೊಂಡು ಅವ್ರ ಪಕ್ಕಾ ರೆಡಿ ಮಾಡಿ ನಾ ಬಿಟ್ಟಿರ್ತೀನಿ ಅವ್ರನ್ನ. ಆ ಥರ ಅನಿವಾರ್ಯ ಇದ್ದಾಗಷ್ಟ ಟೈಲರಿಂಗ್ ಕ್ಲಾಸ್ ಅದು ಎಲ್ಲ ತೊಗೊಳೋದು ಈಗ ಕಡಿಮೆ ಮಾಡಿ ನಾನು. ಏನಿದ್ರು ಸ್ವಲ್ಪ ನಂದು ಏನಾರ ಸ್ಟಿಚ್ ಮಾಡೋ ಇದ್ದು ಅಂದ್ರೆ ಈ ಥರ ಏನಾರ ಬಿಡ್ಲಾರ್ದು ಇರ್ತಾವಲ್ಲ, ಆ ಥರ ಅಷ್ಟು ನಾನು ಸ್ಟಿಚ್ ಮಾಡ್ತಿರ್ತೇನೆ. ಈಗ ಏನಾರ ಯೂಟ್ಯೂಬ್ ವಿಡಿಯೋ ಹಾಕ್ಬೇಕಂತಾವು, ಹೊಸ ಹೊಸ ವಿಡಿಯೋ ಮಾಡಬೇಕು, ಹೊಸ ಹೊಸ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಹೇಳಿ ಅಷ್ಟೇ ನಾ ಈಗ ವಿಡಿಯೋ ಮಾಡೋದು. ಹಾಗಾಗಿ ನನಗೆ ಈ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಂದ ಟೈಲರಿಂಗ್ ಕ್ಲಾಸ್ ತೊಗೊಳಕ್ಕೂ ನಂಗೆ ಟೈಮ್ ಸಿಗವಲ್ದು. ಎಷ್ಟು ಟ್ರೈ ಮಾಡೀನಿ ನಾನು ತೊಗೋಬೇಕಂತ ಹೇಳಿ, ಟ್ರೈ ಮಾಡಿದ್ರು ಆಗವಲ್ದು ನನಗೆ. ಇದನ್ನ 20 ವರ್ಷ ಮಾಡಿ ನನಗೆ ಸಾಕು ಅನ್ಸೈತಿ. ಏನಾರ ಏನಾರ ಯೂಟ್ಯೂಬ್ ಒಳಗೆ ನಾನು ಏನರ ಏನರ ಹೊಸದು ಮಾಡ್ಬೇಕು ಅನ್ಸೈತಿ ನನಗೆ. ಹೊಸ ಥರ ಯಾವ್ದಾರ ವಿಡಿಯೋ ಹಾಕಬೇಕು, ನಂದು ಏನೈತಿ ಇಂಟ್ರೆಸ್ಟ್ ಏನೈತಿ ನನಗೆ, ಇನ್ನು ಟೈಲರಿಂಗ್ ಬಿಟ್ಟು ಬೇರೆ ಇಂಟ್ರೆಸ್ಟ್ ಏನೈತಿ ನನಗೆ, ಆ ಥರ ವಿಡಿಯೋ ಮಾಡಿ ಹಾಕ್ಬೇಕು ಅನ್ನೋದೈತಿ. ಇನ್ನು ಟೈಮ್ ಕೂಡಿ ಇನ್ನೂ ಬಂದಿಲ್ಲ. ಮಾಡ್ಬೇಕು ಅನ್ನೋದೈತಿ, ಏನರ ಮಾಡಬೇಕು. ಎಷ್ಟೇ ಏಜ್ ಆದ್ರೂ ಏನೋ ಮಾಡ್ಬೇಕು ಅನ್ನುವಂಥ ಛಲ ಮಾತ್ರ ನಾವು ಬಿಡಬಾರ್ದು. ಇನ್ನು ನಾವು ಮಾಡ್ಬೇಕು ಮಾಡ್ಬೇಕು, ಇನ್ನೂ ದುಡಿಬೇಕು ಅನ್ನುವಂಥದ್ದು ಇರಬೇಕು. ಸುಮ್ಮನೆ ಹುಟ್ಟೆ ಸುಮ್ಮನೆ ಹೋದ ಅನ್ನೋಕ್ಕಿಂತ ಏನಾದರೂ ಹುಟ್ಟಿ ಏನಾರ ಸಾಧನೆ ಒಂಚೂರಾದ್ರೂ ನಮ್ಮ ಕೈಲಿ ಆದಷ್ಟು ಸಾಧನೆ ಮಾಡ್ಬೇಕನ್ನೋ ಆಸೆ ಐತಿ. ಈಗಾಗಲೇ ನಾನು ಮನೆಯೊಳಗೆ ಸಾಧನೆ ಮಾಡಿ ಅನ್ಕೊಂಡಿನಿ. ಏನಂದ್ರೆ ಮಕ್ಕಳು ನೋಡ್ಕೋದಾಗಲಿ, ಗಂಡನ ನೋಡ್ಕೊಳ್ಳೋದಾಗ್ಲಿ, ಇದ್ರೊಳಗೆ ನಾ ಗೆದ್ದಿನಿ ಅನ್ಸೈತೆ ನನಗೆ. ಹೆಂಗಂದ್ರೆ ಉದ್ಯೋಗನೂ ಮಾಡಿ, ಮನೆ ಕೆಲಸನೂ ಮಾಡ್ಕೊಂಡ, ಎಲ್ಲರನ್ನೂ ನೋಡ್ಕೊಂಡ,
ಮಕ್ಕಳನ್ನೂ ಒಳ್ಳೆಯ ಎಜುಕೇಷನ್ ಮಾಡಕತ್ತಾರು.
ಒಳ್ಳೆ ಸಂಸ್ಕಾರ ಕೊಟ್ಟೀನಿ ಅನ್ಕೊಂಡಿನಿ. ಇಷ್ಟ ನನಗೆ ಮನಸ್ಸಿನ ಮಾತೇನ ಹೇಳ್ಕೊಬೇಕು ಅನಿಸ್ತಿ. ಇನ್ನು ನನ್ನ ಮಕ್ಕಳು ಎಜುಕೇಷನ್ಗೆ ಹೋಗ್ಯಾರಲ್ಲ, ಹಿಂಗಾಗಿ ನನಗೂ ಈಗ ಮನೆಯೊಳಗೆ ಖಾಲಿ ಖಾಲಿ ಅನಿಸ್ತಿರ್ತೈತಿ. ಹಾಗಾಗಿ ಟೈಲರಿಂಗ್ ಬಿಡಬೇಕಂತ ಅನ್ಕೊಂಡಿದ್ನಿ. ಆದ್ರೆ ಟೈಲರಿಂಗ್ ಒಮ್ಮೆ ನಾವು ಕಲ್ತೀವಿ ಅಂದ್ರೆ ಬಿಡಕ್ಕೆ ಆಗೋದೇ ಇಲ್ಲ ಅಂತ ಹೇಳಿ ಗೊತ್ತಾಗ್ಬಿಟ್ಟದ ನನಗೆ. ಎಷ್ಟು ಬಿಡ್ಬೇಕಂತ ಟ್ರೈ ಮಾಡೀನಿ, ಖರೆ ನನಗೂ ಹೊಲಿಬೇಕಂತೇಳಿ ಅನಿಸ್ತಿರ್ತೈತಿ. ಏನಾದರೂ ಹೊಸದು ನೋಡಿದಾಗ ಹೊಸಾದು ನಾನು ಏನಾರ ಮಾಡ್ಬೇಕಲ್ಲ, ಇಷ್ಟೆಲ್ಲ ಪರ್ಫೆಕ್ಟ್ ಆಗೀನಿ ಬಿಟ್ರೆ ನನಗೆ ಬಿಡಾಕ ಆಗವಲ್ದು ನನಗೆ. ಬೇರೆ ಏನಾರ ನಾನು ಮಾಡಬೇಕು, ಬೇರೆ ಏನೋ ಇನ್ನೂ ನಾ ಕಲಿಯೋ ಪ್ರಾಸೆಸ್ ಒಳಗೆ ಅದನ್ನು ಏನರ ಯೋಗ ಕ್ಲಾಸ್, ಈ ಥರ ಸ್ವಿಮ್ಮಿಂಗ್, ಈ ಥರ ಎಲ್ಲ ಕಲಿಬೇಕು, ಮಾಡಬೇಕು, ಇನ್ನೂ ಕಲಿಬೇಕನ್ನೋ ಆಸೆನ ನಂಗೆ ಹೋಗಲ್ದು. ಹಂಗೆ ಆ ಥರ ನೀವು ಆಸೆ ಇಟ್ಕೋತ ಬರ್ರಿ. ಅದಾಗಲಿಲ್ಲ ಅಂದ್ರೂ ಅಷ್ಟೊತ್ತ ಈಗೇನು ಸಾಕಷ್ಟು ಯೂಟ್ಯೂಬ್ ನೋಡಿನ ನಾವು ಕಲಿಬೋದು. ಏನರ ಹೊಸದು ಕಲಿಯುವಂಥದ್ದಿದ್ರೆ ಈ ಸಾಕಷ್ಟು ಬ್ಯಾಗ್ಗಳು ಹೊಲಿತಾರ, ಈ ಥರ ಸ್ಯಾರಿ ಕುಚ್ಚು ಕಟ್ಟೋದು, ಈ ಥರ ಏನರ ಸಣ್ಣ ಸಣ್ಣ ಬ್ಲೌಸ್, ಡ್ರೆಸ್ ಈ ಥರ ನೀವು ನೋಡಿನೂ ಒಂದು ಸ್ವಲ್ಪ ನಾಲೆಜ್ ಇದ್ರೆ, ಟ್ಯಾಲೆಂಟ್ ಇತ್ತಂದ್ರೆ ನೀವು ನೋಡಿನೂ ಹೊಲಿಬೋದು. ಹಂಗಾಗಿ ಹೆಣ್ಮಕ್ಳಿಗೆ ಹೇಳೋದು ಏನಂದ್ರೆ, ನಾವೇನಾರ ಸಣ್ಣ ಪುಟ್ಟ ಕೆಲಸ ಮಾಡಬೇಕು, ಅಷ್ಟು ನಮ್ಗೆ ಸಣ್ಣ ಪುಟ್ಟ ಖರ್ಚು ನಡೆಯುವಂಥ ಕೆಲಸ ಮಾಡಿದ್ರೆ ಒಳ್ಳೇದು ಅನಿಸ್ತತಿ. ಎಲ್ಲದಕ್ಕೂ ಗಂಡು ಮಕ್ಕಳಿಗೆ ಕೈ ಚಾಚೋದಕ್ಕಿಂತ ನಮ್ಮ ನಮ್ಮ ಖರ್ಚು ನಾವು ನೋಡ್ಕೊಂಡ್ರೆ ನಾವು ಹೆಮ್ಮೆಯಿಂದ ಯಾವುದು ಭಯ ಇಲ್ದ ಇರ್ಬೋದು. ಇಲ್ಲಾಂದ್ರೆ ಪ್ರತಿಯೊಂದಕ್ಕೂ ಬೇಡಿದ್ರೆ ನಿಮಗೂ ಮುಜುಗರ ಆಕಿರ್ತೈತಲ್ಲ ಗಂಡು ಮಕ್ಕಳನ್ನ. ಪ್ರತಿಯೊಂದು ಮನಿಗೆ ಮನೆ ಸಂಸಾರ ನಡೆಸೋದು, ಮಕ್ಕಳ ಎಜುಕೇಷನ್ ನಡೆಸೋದನ್ನ ಅವ್ರಿಗೆ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ತಲೆನೋವಾಗಿರ್ತತಿ. ಅಂಥದ್ರೊಳಗೆ ನಮ್ಮ ಖರ್ಚುಗಳನ್ನು ಅವ್ರಿಗೆ ಅಂದ್ರೆ ನಮಗೂ ಬೇಡಾಕು ಆಗೋದಿಲ್ಲ. ನಾವು ಇಲ್ಲೇ ಹಳಿ ನೈಟಿ ಹಾಕೊಂಡ ಇಲ್ಲೇ ಮೂಲ್ಯಾಗನ ಕುತ್ಕೋಬೇಕಾಕತಿ. ನಾವು ಒಂದು ಸ್ವಲ್ಪ ಏನಾರ ಹೊಸ ಹೊಸದ ಡ್ರೆಸ್ ಹಾಕೊಳ್ಳೋದಾಗ್ಲಿ, ಸ್ಯಾರಿ ತೊಗೊಳೋದಾಗ್ಲಿ, ಈ ಥರ ಆಸೆಗಳು ಇರ್ತಾವಲ್ಲ, ಅಂಥ ಆಸೆಗಳು ನಾವೇ ಈಡೇರ್ಸ್ಕೋಬೇಕು. ಅವನ್ನ ನಮ್ಮ ಖರ್ಚಿಂದ ನಮ್ಮ ದುಡಿದ ದುಡ್ಡೊಳಗನ ನಾವು ಈಡೇರ್ಸ್ಕೋಬೇಕು. ಯಾವ ಕೆಲಸ ಮಾಡಿದ್ರು ಯಾವ ಕೆಲಸಕ್ಕೂ ನೀವು ಕಡಿಮೆ ಅನ್ಕೊಳಕ್ ಹೋಗ್ಬೇಡ್ರಿ. ನಿಮಗೆ ಯಾವ್ದು ಬರ್ತೈತಿ ಕೆಲಸ, ಸುಮ್ಮನೆ ಮನ್ಯಾಗ ಕುತ್ಕೊಳ್ಬೇಡ್ರಿ. ಈ ಥರ ಟೈಲರಿಂಗ್ ಒಂದಾತಲ್ಲ, ಸಿಟ್ಯಾಗಿದ್ದವ್ರಿಗಂತೂ ಸಾಕಷ್ಟು ಕೆಲಸ, ಬಟ್ಟೆ ಅಂಗಡಿಗೆ ಹೋಗೋದಾಗ್ಲಿ, ಸೂಪರ್ ಮಾರ್ಕೆಟ್ಗೆ ಹೋಗೋದಾಗ್ಲಿ ಸಾಕಷ್ಟು ಕೆಲಸ ಇರ್ತದೆ. ನಾವು ನಿಯತ್ತಾಗಿ ಎಲ್ಲಿ ದುಡಿದ್ರೂ ಚಲೋ ತಂಗ ನಾವಿದ್ದ ಎಲ್ಲಿ ದುಡಿದ್ರು ನಮಗೆ ಎಲ್ಲಿನೂ ಏನು ಕಷ್ಟ ಅನ್ನೋದು ಬರಂಗಿಲ್ಲ. ನಾವು ಕರೆಕ್ಟಾಗಿರ್ಬೇಕಷ್ಟ. ನಾವು ಕರೆಕ್ಟಾಗಿದ್ವಿ ಅಂದ್ರೆ ಜನರು ಎಲ್ಲರೂ ಕರೆಕ್ಟಾಗಿರ್ತಾರು. ನಾವು ಹೆಂಗಿರ್ಬೇಕು ಹಂಗಿರ್ಬೇಕಷ್ಟ. ಹೊರಗೆ ಕಳ್ಸಂಗಿಲ್ಲ, ಹೊರಗೆ ದುಡ್ಯಾಕ ಕಳ್ಸಂಗಿಲ್ಲ ಹಂಗ್ ಅಂತಿರ್ತಾರಲ್ಲ ಒಬ್ಬೊಬ್ರು. ನಾವು ಕರೆಕ್ಟಾಗಿದ್ದೀವಿ ಅಂದ್ರೆ ಎಲ್ಲಾದ್ರೂ ಇರ್ಬೋದು, ಎಲ್ಲಾದ್ರೂ ದುಡಿದು ಹೊಟ್ಟೆ ತುಂಬ್ಕೋಬೋದು. ಫೈನಲ್ ಆಗಿ ಏನು ಹೇಳ್ಬೇಕಂದ್ರ, ಹೆಣ್ಮಕ್ಳು ಸ್ಟ್ರಾಂಗು ಗುರು ಅಂತೇಳಿ, ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರೋನು ಅಷ್ಟ. ಮನಿಯೊಳಗೆ ಒಂದು ತಿನ್ನೋ ವಿಷಯ ಆಗಲಿ ಏನೋ ಆಗಲಿ, ನಾವು ಸ್ಟ್ರಾಂಗ್ ಆಗಿ ತಿಂದ ಸ್ಟ್ರಾಂಗ್ ಆಗಿ ಕೆಲಸ ಮಾಡೋನು. ತಿನ್ನೋಕೆಲ್ಲ ಕಡಿಮೆ ಮಾಡ್ಕೊಂಡ, ವೀಕ್ನೆಸ್ ಎಲ್ಲ ಮಾಡ್ಕೊಂಡ, ಆಮೇಲೆ ಹಾಸ್ಪಿಟಲ್ಗೆಲ್ಲ ರೊಕ್ಕ ಸುರುದ ಹಂಗಿರೋಕ್ಕಿಂತ ತಿಂದು ಉಂಡ ಸ್ಟ್ರಾಂಗ್ ಆಗಿದ್ದ ಕೆಲಸ ಮಾಡೋನು.
ನನಗೆ ಏನು ಮನ್ಸಿಗೆ ಬರ್ತೈತಿ ಒಂದೆರಡು ಮಾತಾಡಕ್ಕೆ ಟ್ರೈ ಮಾಡೀನಿ. ನಿಮಗೆ ಏನು ಅನ್ಸತ್ತೆ ನನ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಇದ್ರೊಳಗೆ ಏನಾರ ಒಂಚೂರು ಮಾತಾಡು ಬರೋದೊಳಗೆ ಏನಾರ ತಪ್ಪಾಗಿದ್ರು ಕ್ಷಮೆ ಇರಲಿ ನಿಮ್ಮದು. ಇವತ್ತಿನ ವಿಡಿಯೋ ನಿಮ್ಗೆ ಇದು ಬ್ಲೌಸ್ ನಿಮ್ಗೆ ತೋರಿಸಿದಂಗಾತು, ಒಂದೆರಡು ಮಾತು ನಾನು ನಿಮ್ಗೆ ತಲುಪಿದಂಗಾತು. ಬಿಗಿನರ್ಸ್ಗೆ, ಟೈಲರಿಂಗ್ ಕಲಿಯೋರಿಗೆ, ಹೆಣ್ಮಕ್ಳಿಗೆ ಒಂದೆರಡು ಮಾತು ಏನಾರ ಇಷ್ಟ ಆಗ್ಯಾವ ಅನ್ಕೊಂಡಿನಿ ನಾನು. ಈ ಥರ ಬ್ಲೌಸ್ ಸ್ಟಿಚ್ ಮಾಡೋದ್ರಿಂದ ನೀವು ಪರ್ಫೆಕ್ಟಾಗಿ ಟೈಲರ್ ಹಾಕಿರಿ. ಈ ಥರ ಸ್ಟಿಚ್ ಮಾಡೋದು ಕಲೀರಿ. ಪ್ರತಿಯೊಂದು ಅಬ್ಸರ್ವೇಷನ್ ಮಾಡ್ಬೇಕು ನೀವು. ಈ ಥರ ಸ್ಟಿಚ್ ಮಾಡೋದ್ರಿಂದ ನಿಮ್ಗೆ ಪರ್ಫೆಕ್ಟಾಗಿ ನಿಮಗೆ ಕಸ್ಟಮರ್ ಬಂದ ಬರ್ತಾರೆ. ನಿಮಗೆ ನೀಟಂಗೆ ಹೊಲೀರಿ. ಮತ್ತು ಇನ್ನೊಂದು ಅಲ್ಲೇ ಹಾಕಿಸೇ ವೇರ್ ಮಾಡಿಸಿ ನೋಡ್ರಿ ನೀವು. ನಿಮ್ಮಲ್ಲೇನ ಮನೆಯೊಳಗೊಂದು ಏನಾರ ಸ್ಕ್ರೀನ್ ಅಥವಾ ಏನಾರ ವ್ಯವಸ್ಥೆ ಮಾಡ್ರಂದ ಮಾಡಿ ಈ ಥರ ಹಾಕಿಸಿ ನೋಡ್ಬೇಕು ನೀವು. ಹಾಕಿ ನೋಡಿದಾಗ ನಿಮ್ಗೆ ಎಲ್ಲಿ ಪ್ರಾಬ್ಲಮ್ ಆಗೈತಿ ನೀವು ಫಸ್ಟ್ ನೋಡ್ರಿ. ಅವ್ರಿಗೆ ಏನು ತಿಳಿಯಂಗಿಲ್ಲ ಒಬ್ಬೊಬ್ರಿಗೆ, ಕೆಲವೊಬ್ರಿಗೆ ತಿಳಿತೈತಿ, ಕೆಲವೊಬ್ರಿಗೆ ಬ್ಲೌಸ್ ಏನಾಗೈತಿ ಫಿಟ್ಟಿಂಗ್ ಅಂತ ತಿಳಿಯಂಗಿಲ್ಲ. ನಿಮಗೆ ಮಾತ್ರ ಕಲಿಯೋ ಇಂಟ್ರೆಸ್ಟ್ ತಿಳಿತೈತಿ, ಹೆಂಗೆ ಕೂತೈತಿ ಬ್ಲೌಸ್, ಎಲ್ಲಿ ರಿಂಕಲ್ಸ್ ಬಂದಾವು, ಎಲ್ಲಿ ಭುಜ ಜಾರ್ತೈತಿ ಅತಿ ಇದೆಲ್ಲ ತಿಳಿತಿರ್ತೈತಿ. ಅದನ್ನ ನೋಡ್ಕೊಂಡ ನಾ ಎಲ್ಲಿ ಸರಿ ಮಾಡ್ಕೋಬೇಕು, ಏನು ಪ್ರಾಬ್ಲಮ್ ಅನ್ನೋಂಗ ಸಾಕಷ್ಟು ಯೂಟ್ಯೂಬ್ ವಿಡಿಯೋ ಇರ್ತಾವೆ, ಅದೆಲ್ಲ ನೋಡ್ಬೋದು ನೀವು, ನೋಡಿ ಮಾಡ್ಕೋಬೋದು. ಇಲ್ಲಿಕಂದ್ರೆ ನಂಗೆ ಕಮೆಂಟ್ನು ಹಾಕ್ರಿ, ಈ ವಿಡಿಯೋ ಹೆಂಗಾಗೈತೈತೆ ನಂಗೆ ಕಮೆಂಟ್ ಹಾಕ್ರಿ. ಏನೋ ಒಂದು ಮಾತಾಡೋ ಪ್ರಯತ್ನ ಮಾಡೀನಿ, ನಾ ಹೆಂಗೆ ಅದನ್ನು ಹಂಗೆ ಮಾತಾಡೋ ಪ್ರಯತ್ನ ಮಾಡೀನಿ. ಏನೋ ಇದನ್ನು ಫಿಲ್ಟರ್ ಹಾಕ್ಲಾರ್ದನ ನಿಮಗೆ ಇಷ್ಟ ಆಕತ್ತೆ ಅನ್ಕೊಂಡಿನಿ. ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಮತ್ತು ಹೊಸದಾಗಿ ನೋಡೋರು ಚಾನಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಒಳ್ಳೊಳ್ಳೆ ವಿಡಿಯೋ ಮಿಸ್ ಮಾಡ್ಕೋತೀರಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಲಿಲ್ಲ ಅಂದ್ರೆ. ಹಂಗೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿರಿ. ಇವತ್ತಿನ ವಿಡಿಯೋ ಇಷ್ಟ. ಈ ಬ್ಲೌಸ್ ಪೂರ್ತಿ ನೋಡಿರಿ ಅನ್ಕೊಂಡಿನಿ. ಇದು ಇದ್ರಾಗ ಏನಾರ ನಿಮಗೆ ಡೌಟ್ ಇದ್ರೂ ಕಮೆಂಟ್ ಮಾಡಿರಿ ನನಗೆ. ಯಾವ ಥರ ನಿಮ್ಗೆ ಏನಾರ ಇದ್ರಾಗ ನಂಗೆ ಟೈಲರಿಂಗ್ ಒಳಗೆ ಸ್ಟಿಚಿಂಗ್ ಒಳಗೆ ಏನಾರ ನಿಮ್ಗೆ ನೀವು ಯಾವ ಥರ ಸ್ಟಿಚ್ ಮಾಡ್ತೀರಿ ಆ ಥರ ಏನಾರ ನಿಮಗೆ ಹೇಳೋದಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟೊತ್ತವರೆಗೂ ಪೇಷನ್ಸ್ ಆಗಿ ನನ್ನ ಮಾತು ಕೇಳಿಸ್ಕೊಂಡಿದ್ದಕ್ಕೆ ಭಾಳ ಭಾಳ ಧನ್ಯವಾದಗಳು ನಿಮಗೆ. ನನಗೆ ಈ ಥರ ಮಾತಾಡೋದು ಕಡಿಮೆ ನಾನು, ಯಾಕಂದ್ರೆ ಒಂದು ರೆಸಿಪಿ ತೋರಿಸಿದ್ರೆ, ಒಂದು ಏನಾರ ಕಟಿಂಗ್ ಸ್ಟಿಚಿಂಗ್ ತೋರಿಸಿದ್ರೆ ಅದ್ರ ಬಗ್ಗೆನೇ ಹೇಳ್ತಿರ್ತೇನೆ ನಾನು ನಿಮಗೆ. ನನಗೂ ಇದು ಏನೋ ಒಂಥರ ಮನಸ್ಸಿನ ಮಾತು ಒಮ್ಮೆ ಹೇಳ್ಕೊಬೇಕು ಅನ್ಸಿದಾಗ ನಾ ಜಾಸ್ತಿ ಫ್ರೆಂಡ್ಸಿಗೆ ಫೋನ್ ಹಚ್ಚೋದಾಗ್ಲಿ, ಫ್ರೆಂಡ್ಸ್ ಜೋಡಿ ಮಾತಾಡೋದಾಗ್ಲಿ, ಗಂಟೆಗಟ್ಟಲೆ ಈ ಥರ ಎಲ್ಲ ಏನೂ ಇಲ್ಲ. ಏನಿದ್ರು ಯೂಟ್ಯೂಬ್ ಸ್ಟಾರ್ಟ್ ಆದಿದ್ದು ಯೂಟ್ಯೂಬ್ ಜೊತೆನೇ ಶೇರ್ ಮಾಡ್ಕೋತಿರ್ತೀನಿ ನಾ ಏನಿದ್ರು. ಆ ಥರ ನಾ ಶೇರ್ ಮಾಡ್ಕೊಳ್ಳೋದು ಕಡಿಮೆ. ಸಣ್ಣ ಪುಟ್ಟ ಮನೆ ಕೆಲಸ ಅದು ಇದು ಅಂತೇಳಿ ಅಂಥವೆಲ್ಲ ಹೇಳ್ಕೊಳ್ಳೋದು ಕಡಿಮೆ ನಾನು. ನಾ ಏನು ಹೇಳಿದ್ರು ಒಂದೆರಡು ಮಾತು ನಿಮ್ಗೆ ಯೂಸ್ ಆಗಬೇಕು, ಅವು ಅದರಿಂದ ಏನಾರ ನಿಮ್ಗೆ ಹೆಲ್ಪ್ ಆಗಬೇಕು ಅಂಥವು ಮಾತುಗಳನ್ನು ಹೇಳ್ಬೇಕು ಅನ್ಕೊಂಡಿನಿ. ಇವತ್ತಿನ ವಿಡಿಯೋ ಇಷ್ಟ ಸಾಕಿನ ಮಾತಾಡೋದು. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತಾನು. ಅಲ್ಲಿವರೆಗೂ thanks for watching, take care.